Hello mister ಬನ್ನಿಕಾಯಿ.
ಬಾರೋ ಮಗನೇ,
ಹಾಗೆ ನೀವು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿನ್ನ ಬಾಣದಂತೆ ಯಾರಿಗೂ ಕಾಣದಂತೆ.
ನಾವು ಮಕ್ಕಳು ಮಾಡಿದ್ರೆ ಯಾರು ಮಾಡ್ಬೋದು?
ಸುಮ್ಮನೆ ಕೇಳಿದೆ.
ಗಂಟೆ ತರಕಾರಿ ಹೆಚ್ಚಿಕೊಟ್ಬಿಡ್ತಾರೆ. Single life okay.
ಸಾಕ್ಷಿ ಸಾಕ್ಷಿ ಯೂಟ್ಯೂಬ್ ಓಪನ್ ಮಾಡ್ಕ ಅಂತ ಹೇಳಿದ್ದೆ ನಾನು. ಮಕ್ಳು ಇರೋ ಅಷ್ಟೊತ್ತಿಗೆ ತರಕಾರಿ ಹೆಚ್ಚಿಕೊಡ್ತಾರೆ.
ನಿನ್ನ ಮಗ ಸೂರ್ಯ.
ಆಸೆ ಅದು ವಯಸ್ಸ ಅಂತ ಬರಲ್ಲ.
So hi, hello, welcome or welcome back to our YouTube channel.
Let's go.
ಜಾಸ್ತಿ ತುಳಿಬೇಡಿ, ಒಂದ್ ದಿವಸ ಎದ್ದು ನಿಲ್ತೇವೆ.
So guys, ಇವತ್ತು ನಾನು ಕಿಚನ್ ಬ್ಲಾಗ್ ಮಾಡ್ಬೇಕಂತ ಇದ್ದೀನಿ. ಸಾರಿ ಸಾರಿ ಕುಕ್ಕಿಂಗ್ ಬ್ಲಾಗ್ ಮಾಡ್ಬೇಕಂತ ಇದ್ದೀನಿ. ಸೊ ನಮ್ಮಮ್ಮ ಏನು ಮಾಡುತ್ತೆ?
ನೋಡಿ ನೋಡಿ ಫ್ರೆಂಡ್, ಇದು ಅನ್ನಕ್ಕಿಟ್ಟೀನಿ ಈಗ ಚಿತ್ರಾನ್ನ ಮಾಡೋಕ್ಕೆ. ಆಮೇಲೆ ಇದು ಸೊಪ್ಪು, ಟೊಮಟೊ ಹಣ್ಣು, ಸೊಪ್ಪು ಸಾಂಬಾರು ಮಾಡ್ತೀನಿ ಮಧ್ಯಾಹ್ನ. ಹೆಸ್ರುಬೇಳೆ ಹಾಕಿ ಶಾವಿಗೆ ಹಾಕಿ ಪಾಯಸ ಮಾಡ್ತೀನಿ. ಅಡುಗೆ ಎಲ್ಲ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬನ್ನಿ ಮರಕ್ಕೆ ಹೋಗ್ಬೇಕಂತ ಇದ್ದೀವಿ.
ಇವತ್ತು ದಸರಾ ಹಬ್ಬದ ಕೊನೆ ದಿನ. ಇವತ್ತು ದಸರಾ ಹಬ್ಬದ ಕೊನೆ ದಿನ ಆಗಿರೋದ್ರಿಂದ ಬನ್ನಿ ಮರ ಪೂಜೆಗೆ ಹೋಗ್ಬೇಕು.
ಹ್ಞೂ ಚಂದನ ನಮ್ಮಪ್ಪ ಚಂದನ ಅಂತ ಇಡೋದು ಬಿಟ್ಟು ಚಂಸಮ್ಮ ಅಂತ ಇಟ್ಬಿಟ್ರು.
ಅಯ್ಯೋ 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 ಅಯ್ಯೋ.
ನಮ್ಮಪ್ಪರ ಮಂದೇವರು ಚಂಬಸ್ ದೇವರು ಅಲ್ಲ, ಬಾದಾಮಿ ಬನಶಂಕರಿ.
ಹಾಂ ಹ್ಞೂ
ನಮ್ಮ ಅಪ್ಪಾಜಿ ಚಂಬಸ್ ದೇವ್ರು ಪೂಜೆ ಮಾಡ್ತಿತ್ತು, ಅದಕ್ಕೆ ಮಗಳು ಅಂತೇಳಿ ಚಂಸಮ್ಮ ಅಂತ ಇಟ್ಬಿಟ್ಟತೆ.
ಅದಕ್ಕೆ ನಾನು ಚಿಂಚುಮ್ಮ ಅಂತ ಕರೆಯೋಣ ಅಂತ ಅಂದರೆ, ಇಲ್ಲ ಚಿಂಚುಮ್ಮ ಬೇಡ, ಚಂದನ ಅಂತ ಕರಿಯ ಅಂತ. ನಮ್ಮಮ್ಮಗೆ ಈ ವಯಸ್ಸಲ್ಲಿ ಏನು ಆಸೆ?
ಆಸೆ ಅದು ವಯಸ್ಸ ಅಂತ ಬರಲ್ಲ. ನೀನು ಹೆಚ್ಚು ನಾನು ಅಪ್ಪಾಜಿ ಹಾಲು ತರ್ತ ಟೀ ಮಾಡ್ತೀನಿ. ಟೀ ಕುಡಿದು ನೀರಿಗೆ ಹೋಗೋಣ. ಐದು ರೂಪಾಯಿಗೆ ಎರಡು ಕೊಡ ಕೊಡ್ತಾರೆ ಇವ ನೀರು. ಅವಳನ್ನ ಯಾಕೆ ಮನಸ್ಸಾಕ್ಷಿ ಒಪ್ಲಿಲ್ಲ ಅಂತೆ. ಮನಸ್ಸಾಕ್ಷಿ ಮನಸ್ಸಾಕ್ಷಿ ಇಲ್ಲ ರೀ, ನನ್ನ ಮನಸ್ಸಾಕ್ಷಿ ಒಪ್ತಾ ಇಲ್ಲ, ಅದಕ್ಕೆ ಐದು ರೂಪಾಯಿ ಎರಡು ಕೊಡ ಮಾಡೀನಿ ಅಂತ.
ಟೊಮೊಟೆ ಹಣ್ಣನ್ನ ಹೀಗೆ ಹೆಚ್ಕೊಳ್ಳಿ, ಮೆಣಸಿನ್ಕಾಯಿನ ಹೀಗೆ ಮುರ್ಕೊಳ್ಳಿ. ನಿನ್ ಪಾಡಿಗೆ ನೀರು ಹೆಂಗೈತೆ, ನೀರು ಎಷ್ಟೈತೆ, ಅಷ್ಟು ಮಾಡ್ತಾರೆ ಇಷ್ಟು ಮಾಡ್ತಾರೆ ಅಂತ ಹೇಳ್ಬಾರ್ದಲ್ಲ.
ಹ್ಞೂ ನೋಡಿ ಫ್ರೆಂಡ್ಸ್, ಎಲ್ಲ ಸಿಪ್ಪೆ ತೆಗೆದು ರೆಡಿ ಮಾಡಿ ಕೊಡ್ತೀನಿ ತೊಳೆದು. ನನ್ನ ಮಗ ತರಕಾರಿ ಕೊಯ್ದು ಕೊಡ್ಕ ಕೊಯ್ದು ಕೊಡ್ತಾನೆ. ಎಲ್ಲ ಸಿಪ್ಪೆ ತೆಗೆದು ಕೊಡಪ್ಪ ಅಂದರೆ ಎಲ್ಲ ಹಿಂಗೆ ಕ್ಲೀನ್ ಮಾಡಿ ಕೊಡ್ಬೇಕಂತೆ, ಕ್ಲೀನ್ ಮಾಡ್ಕೊಳಕ್ ಬರಲ್ಲ ಅಂತೆ. ಅದಕ್ಕೆ ನಾವೆಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ನ ಹೆಚ್ಚ್ಕೊಡ್ತಾರೆ. ನಾನು ತರಕಾರಿ ಹೆಚ್ಚ್ಕೊಟ್ಟೆ, ನಾನು ತರಕಾರಿ ಹೆಚ್ಚ್ಕೊಟ್ಟೆ ಅಂತ ಹೆಂಗೆ ಬಿಡ್ರಿ. ಮಕ್ಳು ಇರೋ ಅಷ್ಟೊತ್ತಿಗೆ ತರಕಾರಿ ಹೆಚ್ಚ್ಕೊಡ್ತಾರೆ.
ನಿನ್ನ ಮಗ
ಮದುವೆ ಮಾಡ್ಬೇಕು ಫ್ರೆಂಡ್. ಎಲ್ಲಾಂದ್ರೆ ಹೆಣ್ಣು ನೋಡ್ರಿ.
ಮದುವೆ ಎಲ್ಲ ಯಾಕೆ?
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
Single life okay.
ಬಲೆ ಬಲೆ ಬಲೆ.
ವಿಸಿಲ್ ಹೊಡಿತದೆ ಹೊಡಿತದೆ ಅಂತ ಕಾಯ್ತಾನೆ ಇದೀನಿ, ಇದು ಬರೀ ಉಸ್ ಅಂತ ಐತೆ, ಹೊಡಿತಾನೆ ಇಲ್ಲ ಇದು.
ಹೊಡಿತೈತ್ ನೋಡ್ರಿ ಫ್ರೆಂಡ್ ಇವಾಗ.
ಹೊಡಿಯ
ಹೊಡಿಯ ಆಯ್ತು, ಚಿತ್ರಾನ್ನ ಮಾಡಬೇಕು. ಅನ್ನ ಆಯಿತು, ತರಕಾರಿ ಕೊಯ್ಬೇಕು. ಫಸ್ಟು ಟೀ ಮಾಡಬೇಕು, ತರಕಾರಿ ತೊಳಿಬೇಕು.
ಫ್ರೆಂಡ್ಸ್ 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 ಮಾತು ಮಾತಿಗೂ ಫ್ರೆಂಡ್ಸ್ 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 ಅಂದರೆ ತುಂಬ ಲ್ಯಾಗ್ ಆಗುತ್ತೆ.
ನೀರು
ಈಗ ಸೊ ಅನ್ನ ರೆಡಿ ಆಯಿತು, ಸಾಂಬಾರು ರೆಡಿ ಮಾಡಕ್ಕೆ ಮಾಡ್ಬೇಕಿನ್ನ ರೆಡಿ ಆಗಬೇಕು. ತರಕಾರಿ ಕೊಟ್ಟಿದ್ದಾರೆ, ತರಕಾರಿ ಕಟ್ ಮಾಡಬೇಕು, ತರಕಾರಿ ಕಟ್ ಮಾಡೋಣ. ಸೊ ಅದಾದಮೇಲೆ ಹಾಲಿನ ಪಾಕೆಟ್ ಬಂದೈತೆ, ಟೀ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಟೀ ಕುಡಿದು ತರಕಾರಿ ಕಟ್ ಮಾಡೋಣ.
ಫಸ್ಟು ನೀರು ತರ್ತಾನೆ.
ಹಾಂ, ಟೀ ಕುಡಿದು ನೀರು ತೊಗೊಂಬಂದು ತರಕಾರಿ ಕಟ್ ಮಾಡೋಣ. ನೋಡ್ಕೊಳ್ಳಿ, ಕೈ ಮುಕ್ಕಳಿ. ಇನ್ನು ಪೂಜೆ ಆದಮೇಲೆ ಇನ್ನೊಂದ್ಸಲ ತೋರಿಸ್ತೀನಿ ನಿಮಗೆ. ನಾನು ಹಿಂಗೆ ವೀಡಿಯೋ ಮಾಡ್ತೀನೋ ನಿನಗೇನು ಅನ್ನಿಸ್ತದೆ?
ಯೂಟ್ಯೂಬ್ ಓಪನ್ ಮಾಡ್ಕ ಅಂತ ಹೇಳಿದ್ದೆ ನಾನು. ಮತ್ತೆ
Full support full support guys ನಮಗೆಲ್ಲ.
ನನಗೆ
Congratulation brother.
Video ಮಾಡ್ತಿದ್ದೀನಲ್ಲ, ಏನು ಅನಿಸುತ್ತೆ ಅಂತ
ಹಾಗೆ ನೀವು ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನನಗೆ.
ತಾಯಿನ ಯಾಕೆ ದೇವರು ಅಂತಾರೆ, ತಾಯಿ ಯಾಕೆ ತ್ಯಾಗ ಅಂತ ಹೇಳ್ತಾರೆ ಅಂದರೆ, ನನಗೆ ಎಲ್ಲತ್ತದು ನನಗೆ ಇಷ್ಟಂತೆ, ಇವ್ರಿಗೆ ಇಷ್ಟಂತೆ.
ಹ್ಞೂ
ಟೀ ಕುಡಿಯೋಣ. ಹೇಳಿ, ಏನು ಬೇಳೆ ತೊಳ್ಕೊಂತ ಇದೆಯಾ?
ಹೆಸರು ಬೇಳೆ ಬ್ಯಾಗ್ಡಿ ತಗೊಂಬ ಗುರು.
ಕವರ್ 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 ಮಾಡ್ಕೊಂಡ್ಬಿಟ್ಟು.
ಲೈಟಾಗಿ ಎಲ್ಲ ರೆಡಿ
ಅದೇನು ಲವ್ ರೀ, ಅದೇನು ಪ್ರೀತಿ, ಅದೇನಿದು. ನೀರು ತಗೊಂಬಂದು ತರಕಾರಿ ಹೆಚ್ಚಿಕೊಡ್ತೀನಿ ಅಂತ ಹೇಳಿದ್ದೀನಿ, ಆದರೆ ನಾನು ಬರೋ ಅಷ್ಟೊತ್ತಿಗೆ ಅವ್ರ ಗಂಡ ತರಕಾರಿ ಹೆಚ್ಚಿಕೊಟ್ಬಿಟ್ಟವ್ರೆ. ಹಾಂ, ಮಖದಲ್ಲ ಖುಷಿ, ನಾಚಿಕೆ ನಾಚಿಕೆ.
ನಾಲ್ಕಿಗೆಲ್ಲ
ಮಾಡಿ ನಿಮ್ಮ ಮನೆಗೂ ಹೆಲ್ಪ್ ಮಾಡಿ. ನಾವು ಮಕ್ಕಳು ಮಾಡಿ ಯಾರು ಮಾಡ್ಬೋದು.
ಟಮಾಟೆ ಹಣ್ಣು ಸೊಪ್ಪು ಕೊಯ್ಕೊಂಡು ಎದ್ದೇಳ್ತೀನಿ ನಾನು. ನೀನೆಲ್ಲ ಒರೆಸ್ಕೊಡು. ಅಪ್ಪಾಜಿ ಸ್ನಾನಕ್ಕೆ ಹೋಗೈತೆ, ಅಪ್ಪಾಜಿ ಪೂಜೆ ಮಾಡ್ತತೆ. ಮಾಡಿ ನಾನು ಅಡುಗೆ ಎಲ್ಲ ರೆಡಿ ಮಾಡ್ತೀನಿ ಫ್ರೆಂಡ್ಸು. ಅಡುಗೆ ಎಲ್ಲ ರೆಡಿ ಮಾಡ್ತೀನಿ. ಸ್ನಾನ ಮಾಡ್ಕೊಂಬಂದು ಬನ್ನಿ ಮರಕ್ಕೆ ಹೋಗಿ ಬರ್ತೀವಿ. ಸಾಯಂಕಾಲ ನನ್ನ ಮಗಳು ಮೊಮ್ಮಕ್ಕಳು ಬರ್ತಾರೆ ಫ್ರೆಂಡ್ಸ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friends, bye.
ನೋಡಿ, ನಮ್ಮಮ್ಮ ಮೇಕಪ್ ಮಾಡ್ಕೊತೈತೆ. ಪ್ಯಾಡ್ ಬದಲಿ ಕರ್ಚೀಫ್ ಯೂಸ್ ಮಾಡ್ತಾರೆ. ಚಂದ್ರಿ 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 ಚಂದ್ರಿ.
ಚ ನನಗೆ ಚೆನ್ನಾಗಿದ್ದಾವೆ.
ಹ್ಞೂ
ನಾನು ಯಾರನ್ನೂ ಕೇಳಲ್ಲ ಚೆನ್ನಾಗಿದಾವ ಅಂತ. ಅಪ್ಪಾಜಿ ಕೇಳ್ತೀನಿ, ಇಲ್ಲ ನೀನು ಕೇಳಿನ ಅಷ್ಟೇ, ಬೇರೆ ಯಾರು ಕೇಳಲ್ಲ.
ಹೆಂಗೆ?
ನನಗಿಷ್ಟ ಆಯ್ತಂದರೆ ಚಂದ ಐತಂತಲೇ ಅರ್ಥ.
ಹ್ಞೂ ಮತ್ತು ನನ್ನ ಯಾಕೆ ಕೇಳ್ತಿ ಪದೇ ಪದೇ?
ಸುಮ್ಮನೆ ಕೇಳಿದೆ.
ಹೌದು, ಇದಲ್ಲ ಸಾಂಗ್ ಆಡ್ಸೋದು ನಮ್ಮ ಅಮ್ಮನ ಹತ್ರ. ಇವಾಗ ಹೇಳ್ತು, ಇವಾಗ ಹೇಳು ಅಂತಂದ್ರೆ ಹೇಳ್ತಾ ಇಲ್ಲ. ಹೇಳು ಹೇಳು. ಇಲ್ಲ, ನಾನು ಹೇಳಿಸ್ತೀನಿ ಅವಳ ಹತ್ರ, ನಾನು ಹೇಳಿಸ್ತೀನಿ, ನೀನು ಆ ಮಂಜುಳನ ಹತ್ರನೇ ಹೇಳಿಸ್ತೀನಿ, ಹೇಳು.
ಅಲ್ಲ, ನಾನು ಬಿಂದು ಹೇಳ್ತೀವಿ.
ಅವಳು ನಾ ಇವಾಗ ಫಸ್ಟ್ ಇವಾಗ ಒಂದು ಹೇಳು, ಆಮೇಲೆ ಅವ್ರು ಬಂದ್ಮೇಲೆ ತಿನ್ನೋಸದು ಹೇಳಂತ. ಹ್ಞೂ ಹೇಳು.
ಬರ್ತಾ ಇಲ್ಲ ಇವಾಗ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಅಷ್ಟೇ ಬರುತ್ತೆ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ
ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಜಹಾನವಂತೆ ಚೇತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಯಾವ ಬೇಕೋ ಅವ್ನು ಹಾಕ್ಕೊಂತ, ಯಾವ ಬೇಕೋ ಅವ್ನು ಮಾಡ್ತೀನಿ, ನಿನ್ನದು ಮಾತ್ರ ಪಕ್ಕ ಹಾಕ್ತೀನಿ.
ಆಗಲ್ಲ ಅಂದ್ಮೇಲೆ ಯಾತಕ್ ಮಾಡ್ತೀವಿ? ಹ್ಮ್
ಹಾಯ್.
ಬಾಯ್ ಕತ್ತಿ ಕಾಯ್. ಹಲೋ ಮಿಸ್ಟರ್ ಬನ್ನಿಕಾಯ್.
ಗಂಧ ಇಟ್ಕೊಂಡಿಲ್ಲ.
ಸೊ ಗೈಸ್, ನನ್ನ ಶರ್ಟು ನಮ್ಮ ಅಪ್ಪಾಜಿ ಶರ್ಟು ಸೇಮ್ ಟು ಸೇಮ್ ಐತೆ ನೋಡಿ.
ಎಲ್ಲ ನಾವೇ ಹಚ್ಬೇಕು. ಏನು ಹಚ್ಕೊಳ್ಳೋದು ಮತ್ತು ಹೊಸ ಕೊಡ್ತಾರೆ.
ಪಕ್ಯದ ಲಕ್ಷ್ಮಿ.
ಸೆಲ್ಫಿ ತಕ್ಕೊಳ್ಳೋಣ ಬಾರೋ ಮಗನೇ. ಬಾ ಇಲ್ಲಿ ಬಾ, ಈ ಕಡೆ ಬಾ ನೀನು. ಆಪೆ ಆಗಿ ಹೋಗೈತೆ ಮೊಬೈಲ್. ಇಷ್ಟ ಐತೆ ಇಟ್ಕ.
ಸೊ ಗೈಸ್, ಫೈನಲಿ ಬನ್ನಿ ಮರಕ್ಕೆ ಹೋಗ್ತಾ ಇದೀವಿ, ಹೋಗೋಣ ಬನ್ನಿ.
ಹ್ಞೂ ನಡಿ.
ಬನ್ನಿ ಕೊಟ್ಟು ಎಲ್ಲರೂ ಬಂಗಾರದಂಗೆ ಇರೋಣ ಅಂತ ಹೇಳ್ತಾ. ಸೊ ಹನುಮಂತನ ದೇವ್ರ ಗುಡಿಗೆ ಹೋಗಿದ್ದಾಯ್ತು, ಬನ್ನಿ ಮರದ ಪೂಜೆನೂ ಆಯಿತು. ಸೊ ಇವಾಗ ಮನೆಗೆ ಹೋಗೋಣ, let's go. So guys, ಇವಾಗ ನಾನು ನಮ್ಮ ಅಕ್ಕ ಬರ್ತಾಳೆ, ಅವಳನ್ನ ಹೋಗಿ ರಿಸೀವ್ ಮಾಡ್ಕೊಂಡು ಅವಳಿಗೊಂದು ಶಾಕ್ ಕೊಟ್ಟು ಅವಳ ರಿಯಾಕ್ಷನ್ ತೊಗೊಳೋಣ ಅಂತಂದರೆ ನಮ್ಮಮ್ಮ ಫೋನ್ ಮಾಡಿ ಏನು ಹೇಳೋದು ಕೇಳೋಣ ನೋಡ್ರಿ.
ಕನ್ಫ್ಯೂಸ್ ಆಗಿ ಗುರು ಸ್ನಾನಕ್ಕೆ ಹೋಗಿ ಸ್ನಾನಕ್ಕೆ ಹೋಗ್ಯಾನ ಅಂತ ಹೇಳ್ಬಿಟ್ಟೆ.
ಫಸ್ಟು ಪ್ಲಾನ್ ಎಲ್ಲ ಹಾಳು. ಸ್ನಾನಕ್ಕೆ ಹೋಗಿದ್ದಾನೆ ಅಂತ ಹೇಳಿದ್ರೆ ಎಲ್ಲಿದ್ದಾನೆ ಏನಂತ ಕೇಳಿದಾಳೆ. ಎಲ್ಲ ಹಂಗೆ ಹಿಂಗೆ ಅಂತ ಉಲ್ಟಾ ಮಾಡೋಕ್ಕೆ ಟ್ರೈ ಮಾಡೋದೇ ಆಗಿಲ್ಲ. ಸೊ ನಾನು ಅವಾಗ ಸ್ನಾನಕ್ಕೆ ಹೋಗಿದ್ದೆ, ಸೊ ಅದನ್ನ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ನೋಡೋಣ ಬನ್ನಿ. ಸೊ ಈ ಬ್ಲಾಗ್ನ ಅವಳನ್ನೋಗಿ ರಿಸೀವ್ ಮಾಡ್ಕೊಂಬಂದು ಎಂಡ್ ಮಾಡ್ತೀನಿ. ಸೊ ಹೀಗೆ ವಿಡಿಯೋ ನೋಡ್ತಾಯಿರಿ, ಎಂಕರೇಜ್ ಮಾಡ್ತಾಯಿರಿ, ಲೈಕ್ ಶೇರ್ ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರೆಯೋಕೆ ಹೋಗ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.